Done sir. Okay sir, done. ಆಯ್ತು.
ದಿನಾಂಕ 7/9/2025ರಂದು ನಮ್ಮ ಸಂಘದ ಸದಸ್ಯರು ಪ್ರದೀಪ್ ಕಿರಣಗಿ, ಉಗಾರ್ ಗ್ರಾಮದವರು, ಇವರು ಏನು ತಮ್ಮ ಸ್ವತಃ ಧರ್ಮಪತ್ನಿ ಅವರು ಗರ್ಭವತಿ ಇದ್ದರು ಕೂಡ ಅದನ್ನು ಲೆಕ್ಕಿಸದನ ಅವ್ರನ್ನ ರಾತ್ರಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋಗಿ ಮಧ್ಯ ರಸ್ತೆಯಲ್ಲಿ ಅವರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿ ಅವರನ್ನು ಕೊಲೆ ಮಾಡಿ ಅದನ್ನು ಆಕ್ಸಿಡೆಂಟ್ ಅಂತ ಬಿಂಬಿಸಿ ನೋಡಿ, ಅದನ್ನ ನಂತರ ನಾವು ತನಿಖೆದಾಗ ಏನ ಅವರು ಕೊಲೆ ಮಾಡ್ಯಾರ ಅಂತೇಳಿ ತನಿಖೆ ಬಂದ ಬಳಿಕ ಈ ಘಟನೆ ಎಲ್ಲ ನಮಗೆ ಗೊತ್ತಾಗಿದ್ದು ಸಂಘಕ್ಕೆ. ಈ ಘಟನೆಯನ್ನು ನಾವು ಸಂಘದ ವತಿಯಿಂದ ತೀವ್ರವಾಗಿ, ಅತಿ ತೀವ್ರವಾಗಿ ನಾವು ಖಂಡಿಸ್ತೀವಿ. ಮತ್ತು ಅವರನ್ನು ಈ ಕಳೆದ ನಾವು ಸಂಘದಾಗ ಒಂದು ವರ್ಷದಿಂದ ನೋಡ್ತೀವಿ, ಅವ್ರದ್ದು ಏನು ಇದು ಕ್ಯಾರೆಕ್ಟರ್ ಐತೆ ಕಿರಣಗಿ ವಕೀಲರದು, ಇದು ನಮ್ಮ ಸಂಘಕ್ಕೆ ಗೌರವಕ್ಕೆ ಪ್ರತಿ ಸಲ ಧಕ್ಕೆ ತರುವಂಥ ಕ್ಯಾರೆಕ್ಟರ್ ನಾವು ಕಂಡು ಬಂದೈತಿ. ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಇವತ್ತಿಂದ ಇದೇನು ಅವರು ಮಾಡಿದ ಹೀನಾಯ ಕೃತ್ಯ, ಅದಕ್ಕೆ ಅವ್ರನ್ನ ಈ ನಮ್ಮ ಸಂಘದ ಸದಸ್ಯದಿಂದ ಅವ್ರನ್ನ ವಜಾಗೊಳಿಸ್ತೀವಿ. ಮತ್ತು ನಮ್ಮ ಸಂಘದ ಆಗಲಿ ಮತ್ತು ಇತರ ನಮ್ಮ ಏನು ನೇಬರ್ಸ್ ಸಂಘಗಳು ಅದಾವೆ, ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೋತೀವಿ. ಅವ್ರ ಪರವಾಗಿ ಯಾರೂ ವಕಾಲತ್ತು ಹಾಕಂಗಿಲ್ಲ ಮತ್ತು ಯಾರೂ ಹಾಕಬಾರ್ದಂಗೆ ನಾವು ನೋಡ್ಕೋತೀವಿ. ಮತ್ತು ಇವ್ರೇನು ಇವ್ರ ಹಲ್ಲೆದಾಗ ಪಾಪ ಮಹಿಳೆ ಏನು ಅವ್ರ ಧರ್ಮಪತ್ನಿ ತೀರ್ಕೊಂಡಾಳ, ಕೊಲೆ ಆಗಿದಾಳೆ, ಅವ್ರ ಕುಟುಂಬಕ್ಕೆ ನಾವು ಯಾವತ್ತೂ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಮತ್ತು ಯಾವ್ದು ಯಾವ ನಾವು ಸಾಧ್ಯತೆ ಅಷ್ಟು ನಾವು ಅವರಿಗೆ ಇದು ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಸಂಘದ ವತಿಯಿಂದ ನಾವು ಈ ಮೂಲಕ ನಾವು ಏನು ತಮ್ಮಲ್ಲಿ ತಿಳಿಸ್ತೀವಿ. ಮತ್ತೊಂದು, ಈ ಘಟನೆಯಲ್ಲಿ ಇನ್ನೂ ತನಿಖೆದಲ್ಲಿ ಇರುತ್ತದೆ. ಆ ತನಿಖೆ ಇನ್ನೂ ಪೂರ್ಣವಾಗಿಲ್ಲ. ಅದಕ್ಕೆ ಆ ಘಟನೆಯೊಳಗೆ ಇನ್ನೂ ಕೆಲವು ಜನ ಭಾಗಿಯಾಗಿರ್ತಾರೆ ಅಂತ ನಾವು ತಿಳಿದು ಬಂದಿರ್ತೈತಿ. ಅದಕ್ಕೆ ಅದ್ರೊಳಗೆ ಯಾರ್ಯಾರು ಇನ್ವಾಲ್ವ್ ಅದಾರೋ ಆ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಯಾರನ್ನೂ ಅದ್ರೊಳಗೆ ಬಿಡಬಾರ್ದು. ಅವ್ರ ಮೇಲೆ ಕೂಡ ಕಟ್ಟುನಿಟ್ಟವಾಗಿ ಕ್ರಮ ತೊಗೋಬೇಕಂತೇಳಿ ನಾವು ಎಸ್ಪಿಗೆ, ನಮ್ಮ ಸಂಘದ ವತಿಯಿಂದ ಎಸ್ಪಿಗೆ ಒಂದು ನಿಯೋಗ ಹೋಗಿ ಅವ್ರಿಗೆ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಮತ್ತು ಈಗೇನು ಸಂಬಂಧಿತ ಮಹಿಳೆ ಇದ್ದಾರೆ, ಅವ್ರ ಮನೆಗೆ ಹೋಗಿ ನಾವು ಸಾಂತ್ವನ ಕೂಡ ಹೇಳ್ತೀವಿ. ಅದಕ್ಕೆ ಮತ್ತೊಂದು ರೂಮರ್ ಏನು ಎದೈತಿ ಅಂದ್ರೆ, ಈಗೇನು ಅವರು ನಮ್ಮ ಸಂಘದ ಸದಸ್ಯರಿದ್ರು, ಅವರು ಆರೋಪಿ ಪ್ರದೀಪ್ ಕಿರಣಗಿ ಅವರು ಅವ್ರ ಪರವಾಗಿ ನಮ್ಮ ಸಂಘದವ್ರು ನಿಂತಾರಂತೇಳಿ ಒಂದು ಸುಳ್ಳು ಸಂದೇಶ ಎಲ್ಲರೂ ಹಬ್ಬಿಸಿದ್ದಾರೆ. ಅದು ಸಂಪೂರ್ಣ ಸುಳ್ಳೈತಿ. ಯಾಕಂದ್ರೆ ನಾವು ಯಾರೂ ಕೂಡ ಅವ್ರ ಬೆಂಬಲವಾಗಿ ನಿಂತಿಲ್ಲ. ಮತ್ತು ಇದನ್ನು ನಾವು ಆ ಘಟನೆ ನಮ್ಗೆ ಕೇಳಿ ಬಂದಾಗಿಂದ ನಾವು ಘಟನೆ ಖಂಡನೆ ಮಾಡ್ತಿದ್ದೀವಿ. ಮತ್ತು ಆ ಘಟನೆ ಅವರು ಏನು ಅವ್ರ ಶಿಕ್ಷೆ ಆಗುವವರೆಗೆ ನಾವು ಅದನ್ನು ಅವ್ರ ಘಟನೆನ ಖಂಡಿಸ್ತೀವಿ. ಮತ್ತು ಅವ್ರ ವಿಕ್ಟಿಮ್ ಏನದಾರ ಅವ್ರ ಪರಿವಾರದ ಹಿಂದೆ ನಾವು ನಿಲ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಎಲ್ಲ ನಾವು ಹೇಳಲು ಬಯಸ್ತಿದ್ದೇನೆ.
ತಮ್ಮ ಹೆಸರು? ತಮ್ಮ ಹೆಸರು ಹೇಳ್ರಿ.
ನಾನು ಅಧ್ಯಕ್ಷ PS Kanal, Kagwad bar association.